ಚೂಚು ಮತ್ತು ಗೆಳೆಯರ ಕತೆಗಳು.
ಒಂದಿನ ಚೂಚು ಟೀಚರ್ ಮಿಸ್ ಡೊರೋತಿ ಕ್ಲಾಸಿಗೆ ಒಂದು ದೊಡ್ಡ ಪೆಟ್ಟಿಗೆ ತಂದ್ರು. ಚೂಚು ಮತ್ತೆ ಅವಳ ಗೆಳೆಯರಿಗೆ ಅದ್ರಲ್ಲಿ ಏನಿರಬಹುದು ಅನ್ನೋ ಕುತೂಹಲ ಬಂತು.
ಮಕ್ಕಳೇ, ನಾವಿವತ್ತು ಒಂದ್ ಆಟ ಆಡೋಣ. ಅದ್ರ ಹೆಸರೇನ್ ಗೊತ್ತಾ? ಅರಿವಿನ ಪಯಣ. ನಾನೀಗ ಈ ಪೆಟ್ಟಿಗೆಲಿರೋ ಕೆಲವು ವಸ್ತುಗಳನ್ನ ಒಂದೊಂದಾಗೆ ನಿಮ್ ಕೈಗೆ ಕೊಡ್ತೀನಿ. ನೀವವನ್ನ ಮುಟ್ಟಿ ಏನನ್ಸುತ್ತೆ ಅಂತ ಹೇಳ್ಬೇಕು. ಈಗ ಶುರು ಮಾಡೋಣ್ವಾ?
ಡೊರೋತಿ ಮಿಸ್ ಆ ಬಾಕ್ಸಿಂದ ಒಂದು ಟೆಡಿ ಬೇರ್ ತೆಗೆದ್ರು.
ಚೂಚು, ನೀನೀಗ ಈ ಟೆಡಿ ಬೇರ್ನ ಮುಟ್ಟಿ ಹೇಗನ್ಸುತ್ತೆ ಅಂತ ಹೇಳು.
ಈ ಟೆಡಿ ಬೇರ್ ತುಂಬಾ ಮೃದುವಾಗಿದೆ ಡೋರತಿ ಮಿಸ್.
ನೀನು ಸರಿಯಾಗೇ ಹೇಳ್ದೆ ಚೂಚು. ಟೆಡಿ ಬೇರ್ ಮುಟ್ಟಿ ನೋಡ್ದಾಗ ತುಂಬಾನೇ ಮೃದುವಾಗಿರತ್ತೆ. ಇದೇ ಥರ ಮೃದುವಾಗಿರೋ ಬೇರೆ ವಸ್ತುಗಳು ಯಾವುವು ಹೇಳು?
ಆ ಹ್ಮ್ ಮಕ್ಕಳ ಬ್ಲಾಂಕೆಟ್ ಮೃದುವಾಗಿರುತ್ತೆ.
ಹಾ, ಮಕ್ಕಳ ಬ್ಲಾಂಕೆಟ್ ಮೃದುವಾಗಿರತ್ತೆ.
ನಂತರ ಮಿಸ್ ಡೊರೋತಿ ಚಾಚಾಗೆ ಬಾಕ್ಸಿಂದ ಏನಾದ್ರೂ ತೆಗಿ ಅಂತ ಹೇಳಿದ್ರು.
ಇದೊಂದು ಕಲ್ಲು ಡೋರತಿ ಮಿಸ್.
ಆ ಕಲ್ ಮುಟ್ಟಿದ್ರೆ ಏನನ್ಸುತ್ತೆ ಚಾಚಾ?
ಇದು ತುಂಬಾ ಗಟ್ಟಿ ಇದೆ.
ನೀನು ಸರಿಯಾಗೇ ಹೇಳ್ದೆ ಚಾಚಾ. ಕಲ್ಲು ಯಾವಾಗ್ಲೂ ಗಟ್ಟಿಯಾಗಿರತ್ತೆ, ಗೊತ್ತಾಯ್ತಾ? ಬೇರೆ ಇನ್ಯಾವ ವಸ್ತುಗಳು ಗಟ್ಟಿಯಾಗಿರ್ತವೆ ಹೇಳು?
ನನ್ ಬೇಸ್ಬಾಲ್ ಬ್ಯಾಟ್ ಅದು ತುಂಬಾ ಗಟ್ಟಿ ಇರುತ್ತೆ.
ಹಾ, ಬೇಸ್ಬಾಲ್ ಬ್ಯಾಟು ಗಟ್ಟಿನೇ ಇರತ್ತೆ ಚಾಚಾ.
ಆಮೇಲೆ ಡೊರೋತಿ ಮಿಸ್ ಚೀಕಾಗೆ ಬಾಕ್ಸಿಂದ ಏನಾದ್ರೂ ತೆಗಿಯೋಕೆ ಹೇಳಿದ್ರು.
ನನ್ಗೊಂದು ಹಾಳೆ ಸಿಕ್ಕಿದೆ. ಅದು ತುಂಬಾನೇ ನುಣುಪಾಗಿದೆ.
ಹೌದು ಚೀಕಾ, ಹಾಳೆ ತುಂಬಾ ನುಣುಪಾಗಿರತ್ತೆ. ಇದನ್ನ ಮುಟ್ ನೋಡು, ನುಣುಪಾಗಿದೆ ಅಲ್ವಾ? ಬೇರೆ ಇನ್ಯಾವ ವಸ್ತುಗಳು ನುಣುಪಾಗಿರುತ್ತವೆ ಹೇಳು ಚೀಕಾ?
ಹರಳು ಮತ್ತೆ ಗೋಲಿಗಳು ಅವೆರಡೂ ನುಣುಪಾಗಿರ್ತವೆ.
ಆಮೇಲೆ ಮಿಸ್ ಡೊರೋತಿ ಚೀಕುಗೆ ಬಾಕ್ಸಿಂದ ಏನಾದ್ರೂ ತೆಗಿಯೋಕೆ ಹೇಳಿದ್ರು.
ನೋಡಿ, ಕೊಂಬೆ ಸಿಕ್ತು. ಇದು ತುಂಬಾ ಒರಟಾಗಿದೆ.
ಹಾ, ಕೊಂಬೆ ತುಂಬಾ ಒರಟಾಗಿರತ್ತೆ ಚೀಕು. ಅದರ ಮೇಲ್ಭಾಗ ಒರಟು. ಬೇರೆ ಇನ್ಯಾವ ವಸ್ತುಗಳು ಒರಟಾಗಿರತ್ವೆ ಹೇಳು ಚೀಕು?
ಮ್ಮ್, ಸ್ಯಾಂಡ್ ಪೇಪರ್ ಒರಟಾಗಿರತ್ತೆ ಡೋರತಿ ಮಿಸ್.
ಸ್ಯಾಂಡ್ ಪೇಪರ್ ಖಂಡಿತ ಒರಟಾಗಿರತ್ತೆ ಚೀಕು.
ಈಗ ಕಸ್ಲಿ ಸರ್ದಿ ಬಂತು. ಅವನು ಒಂದು ಬಬಲ್ ರ್ಯಾಪ್ ತೆಗ್ದ.
ನಾನೊಂದು ಬಬಲ್ ರ್ಯಾಪ್ ತಗೊಂಡಿದ್ದೀನಿ. ಅದು ಅಲ್ಲಲ್ಲಿ ಊದ್ಕೊಂಡಿದೆ.
ಅದು ಅಲ್ಲಲ್ಲಿ ಊದ್ಕೊಂಡಿರತ್ತೆ ಅಲ್ವಾ ಕಸ್ಲಿ? ಅದರ ಮೇಲ್ಭಾಗ ಊದ್ಕೊಂಡಿರತ್ತೆ. ಬೇರೆ ಇನ್ಯಾವ ವಸ್ತುಗಳು ಇದೇ ಥರ ಇರತ್ತೆ ಹೇಳು?
ನನ್ ಶೂ ಕೆಳಗಡೆ ಹೀಗೆ ಊದ್ಕೊಂಡಿರುತ್ತೆ.
ಹೌದು, ಕರೆಕ್ಟ್.
ಮಿಸ್ ಡೊರೋತಿ ಚೂಚೂಗೆ ಇನ್ನೊಂದ್ಸಲ ಪೆಟ್ಟಿಗೆಯಿಂದ ಏನಾದ್ರೂ ತೆಗಿ ಅಂತ ಅಂದ್ರು.
ನೋಡಿ, ನಾನು ಹತ್ತಿ ಉಂಡೆ ತಗೊಂಡಿದ್ದೀನಿ. ಇದು ತುಂಬಾ ಮೆತ್ತಗಿದೆ.
ಹತ್ತಿ ಮೆತ್ತಗಿರತ್ತೆ ಚೂಚು. ಬೇರೆ ಇನ್ಯಾವ ವಸ್ತು ಹೀಗೆ ಮೆತ್ತಗಿರತ್ತೆ ಹೇಳು?
ಬಾಂಬೆ ಮಿಠಾಯಿ, ಅದು ಕೂಡ ಮೆತ್ತಗಿರತ್ತೆ.
ಚೀಕು ಮತ್ತೆ ಪೆಟ್ಟಿಗೆ ಹತ್ರ ಬಂದು ಒಂದು ಬಾಳೆಹಣ್ಣಿನ ಸಿಪ್ಪೆನ ತೆಗೆದ್ಲು.
ಈ ಬಾಳೆಹಣ್ಣಿನ ಸಿಪ್ಪೆ ತುಂಬಾ ಜಾರತ್ತೆ. ಸೋಪ್ ಜಾರತ್ತಲ್ಲ ಅದೇ ತರ.
ಸರಿಯಾಗಿ ಹೇಳ್ದೆ ಚೀಕು. ಸೋಪ್ ಮತ್ತೆ ಬಾಳೆಹಣ್ಣಿನ ಸಿಪ್ಪೆ ತುಂಬಾನೇ ಜಾರತ್ತೆ.
ಚೀಕಾ ಮತ್ತೆ ಆಟಾಡೋಕ್ ಬಂದ. ಅವನೊಂದು ಮಾರ್ಷ್ಮೆಲ್ಲೋ ತಗೊಂಡ.
ಈ ಮಾರ್ಷ್ಮೆಲೋ ತುಂಬಾ ಮೆತ್ತಗಿದೆ. ಸ್ಲೈಮ್ ಕೂಡ ಹೀಗೆ ಇರುತ್ತೆ.
ಸರಿಯಾಗಿ ಹೇಳ್ದೆ. ಮಾರ್ಷ್ಮೆಲೋ ಮತ್ತೆ ಸ್ಲೈಮ್ ಎರಡೂ ಕೂಡ ಲೋಳೆ ಲೋಳೆಯಾಗಿರತ್ತೆ.
ಪೆಟ್ಟಿಗೆಲಿ ಇನ್ನೂ ಒಂದ್ ವಸ್ತು ಉಳಿದಿತ್ತು. ಕಸ್ಲಿ ಅದನ್ನ ತಗೊಂಡ.
ಇದು ಸಕ್ಕರೆ. ಇದು ಹರಳು ಹರಳಾಗಿದೆ, ಮರಳಿನ ತರಾನೇ.
ಸರಿಯಾಗಿ ಹೇಳ್ದೆ ಕಸ್ಲಿ. ಮರಳು ಮತ್ತೆ ಸಕ್ಕರೆ ಎರಡೂ ಕೂಡ ಹರಳು ಹರಳಾಗಿರತ್ತೆ.
ಈ ಹೊಸ ಆಟ ಎಲ್ಲಾ ಮಕ್ಳಿಗೂ ತುಂಬಾನೇ ಖುಷಿ ಕೊಡ್ತು. ಬೇರೆ ಬೇರೆ ವಸ್ತುಗಳ ಬಗ್ಗೆ ಮಕ್ಳು ಖುಷಿಯಿಂದ ಕಲ್ತಿದ್ದಕ್ಕೆ ಮಿಸ್ ಡೊರೋತಿಗೂ ಖುಷಿಯಾಯ್ತು. ಆ ಊರಲ್ಲಿದ್ದ ಎಲ್ಲಾ ಸ್ಕೂಲ್ಗಳಿಗಿಂತ ಈ ಸ್ಕೂಲು ತುಂಬಾ ಚೆನ್ನಾಗಿತ್ತು. ಅಷ್ಟೇ ಅಲ್ಲ, ಆಟದಲ್ಲೂ ಪಾಠದಲ್ಲೂ ಈ ಸ್ಕೂಲಿನ ಮಕ್ಳು ಎಲ್ರಿಗಿಂತ ಚೂಟಿಯಾಗಿದ್ರು. ಅಲ್ಲಿ ಚೀಕಾ, ಚೀಕು, ಚೂಚು, ಚಾಚಾ ಮತ್ತೆ ಕಸ್ಲಿ ಅನ್ನೋ ಸ್ನೇಹಿತರು ದಿನಾಗ್ಲೂ ಒಟ್ಟಿಗೆ ಸ್ಕೂಲಿಗೆ ಹೋಗ್ತಾ ಇದ್ರು. ಒಂದಿನ ಟೀಚರು ಮಕ್ಳನ್ನ ಏನಂತ ಕೇಳಿದ್ರು ಗೊತ್ತಾ?
ಮಕ್ಳೇ, ಸ್ನ್ಯಾಕ್ಸ್ ಮಾಡೋಕೆ ಇಲ್ಲಿ ಯಾರ್ಯಾರಿಗ್ ಬರತ್ತೆ? ಕೈ ಎತ್ತಿ ನೋಡೋಣ.
ಯಾರೂ ಕೈ ಎತ್ತಿಲ್ವಾ? ಓಕೆ, ಪರವಾಗಿಲ್ಲ ಬಿಡಿ. ನಾವೆಲ್ಲ ಸೇರಿ ಒಂದ್ ಚಿಕ್ಕ ಪ್ರಾಜೆಕ್ಟ್ ಮಾಡೋಣ. ನಾಳೆ ನಮ್ ಸ್ನ್ಯಾಕ್ಸ್ನ ನಾವೇ ತಯಾರಿಸೋಣ. ಸ್ನ್ಯಾಕ್ಸ್ನ ಹೇಗ್ ಮಾಡೋದು ಅಂತ ನಿಮ್ ಅಮ್ಮನಿಂದ ಕಲೀರಿ. ಹಾಗೆ ನಾಳೆ ನೀವು ಇಷ್ಟವಾಗಿ ಮಾಡಿದ ಸ್ನ್ಯಾಕ್ಸ್ ತರ್ತೀರಾ ಅಂತ ಅನ್ಕೊಂಡಿದೀನಿ.
ಇದು ತುಂಬಾ ಚೆನ್ನಾಗಿರುತ್ತೆ ಮಿಸ್ ಡೋರತಿ.
ಹಾಗಾದ್ರೆ ಯಾರೆಲ್ಲ ಸ್ನ್ಯಾಕ್ಸ್ ತಂದಿದ್ದೀರಾ ಇವತ್ತು?
ಚೀಕು ಮತ್ತೆ ಚೀಕಾನ ಬಿಟ್ಟು ಬೇರೆ ಎಲ್ರೂ ಕೈ ಎತ್ತುತ್ತಾರೆ.
ಚೀಕು ಮತ್ತೆ ಚೀಕಾ, ಯಾಕಿವತ್ತು ನೀವು ಸ್ನ್ಯಾಕ್ಸ್ ತಂದಿಲ್ಲ?
ಅದು ಸ್ನ್ಯಾಕ್ಸ್ ಮಾಡೋಕೆ ನಮ್ಮಮ್ಮ ಮನೇಲಿ ಇರ್ಲಿಲ್ಲ ಡೋರ್ತಿ ಮಿಸ್. ಅವಳು ನನ್ನ ಅಜ್ಜಿನ ನೋಡ್ಕೊಳ್ಳೋಕೆ ಅಂತ ಆಸ್ಪತ್ರೆಗೆ ಹೋಗಿದ್ದಾಳೆ.
ಓ, ನಿಮ್ಮ ಅಜ್ಜಿ ಹುಷಾರಾಗ್ ಬರ್ಲಿ. ಮಕ್ಳೇ, ಚೀಕು ಮತ್ತೆ ಚೀಕಾ ಜೊತೆ ಸ್ನ್ಯಾಕ್ಸ್ನ ಯಾರೆಲ್ಲ ಹಂಚ್ಕೋತೀರಾ? ಗುಡ್! ನಿಮ್ಮನ್ನ ನೋಡಿ ಖುಷಿ ಆಯ್ತು ಮಕ್ಳೇ. ಈಗ ನಾನು ನಿಮ್ ಎಲ್ಲರ ಜಾಗನ ಬದಲಾಯಿಸ್ತಾ ಇದ್ದೀನಿ.
ಆಯ್ತು ಮಿಸ್ ಡೋರತಿ.
ಚೀಕು, ನೀನೆದ್ದು ಚಾಚಾ ಹತ್ರ ಕೂತ್ಕೋ. ಚೀಕಾ ಮತ್ತೆ ಕಸ್ಲಿ, ನೀವೆದ್ದು ಚೂಚು ಜೊತೆ ಕೂತ್ಕೊಳ್ಳಿ.
ಕಸ್ಲಿ ತನ್ನ ಸ್ನ್ಯಾಕ್ಸ್ನ ಚೀಕಾ ಜೊತೆ ಹಂಚ್ಕೊಳ್ದೇ ಇರೋ ಕಾರಣ ಚೂಚು ಹತ್ರ ಸ್ನ್ಯಾಕ್ಸ್ನ ಇಸ್ಕೊಳ್ಳೋದಿಕ್ಕೆ ಕಸ್ಲಿ ಹಿಂಜರಿತಾನೆ. ಚೂಚೂನ ಒಳ್ಳೆ ಗುಣ ಹಾಗೂ ಮೃದು ಸ್ವಭಾವದಿಂದ ಅವಳ ಸ್ನ್ಯಾಕ್ಸ್ನ ಕಸ್ಲಿಗೆ ಕೊಡ್ತಾಳೆ.
ಇದನ್ನ ತಿನ್ನು ಕಸ್ಲಿ, ನಿಂಗ್ ತುಂಬಾ ಇಷ್ಟ ಆಗತ್ತೆ.
ತಾನು ಎಂಥ ಕೆಲ್ಸ ಮಾಡ್ದೆ ಅನ್ನೋದನ್ನ ನೆನೆಸ್ಕೊಂಡು ಕಸ್ಲಿಗೆ ತುಂಬಾ ಬೇಜಾರಾಗುತ್ತೆ. ಎಲ್ಲ ಸರಿ ಮಾಡ್ಬೇಕು ಅನ್ಕೋತಾನೆ. ಸ್ವಲ್ಪ ಹೊತ್ತಲ್ಲಿ ಸ್ಕೂಲ್ ಗಂಟೆ ಬಾರ್ಸುತ್ತೆ. ಮಕ್ಳೆಲ್ಲ ತಮ್ಮ ಮನೆಗಳಿಗೆ ಹೊರಡ್ತಾರೆ.
ಮತ್ತೆ ಮಕ್ಕಳೇ, ಸ್ನ್ಯಾಕ್ಸ್ ಮಾಡೋದನ್ನ ನೀವ್ ಎಲ್ರೂ ಕಲ್ತ್ಕೊಂಡ್ರಾ?
ಹೌದು ಮಿಸ್ ಡೋರತಿ.
ಇವಾಗ ನಿಮ್ ಸ್ನ್ಯಾಕ್ಸ್ನ ನಿಮ್ ಟೇಬಲ್ ಮೇಲಿಡಿ.
ಎಲ್ಲಾ ಮಕ್ಳು ತಂದಿರೋ ಸ್ನ್ಯಾಕ್ಸ್ನ ಟೇಬಲ್ ಮೇಲೆ ಇಡ್ತಾರೆ. ಕಸ್ಲಿ ಮಾತ್ರ ನಾಲ್ಕ್ ಡಬ್ಬಿನ ಟೇಬಲ್ ಮೇಲೆ ಇಡ್ತಾನೆ.
ಕಸ್ಲಿ, ನೀನ್ ತಂದಿರೋದೆಲ್ಲ ನಿನ್ ಒಬ್ಬನ್ಗೆನಾ?
ಇಲ್ಲ ಡೋರ್ತಿ ಟೀಚರ್, ನನ್ ಗೆಳೆಯರ್ ಜೊತೆ ಹಂಚ್ಕೊಳ್ಳೋಕೆ ಇಷ್ಟೆಲ್ಲ ತಂದಿದ್ದೀನಿ.
ಓ, ತುಂಬಾ ಒಳ್ಳೆ ಮಗು ನೀನು ಕಸ್ಲಿ. ನಿನ್ ಬಗ್ಗೆ ನಂಗೆ ತುಂಬಾ ಹೆಮ್ಮೆ ಆಗ್ತಿದೆ.
ನಮಗೂ ಖುಷಿ ಆಗ್ತಾ ಇದೆ.
ನಮಗೂ ಕೂಡ.
ಎಲ್ಲ ಮಕ್ಳು ಮತ್ತೆ ಟೀಚರು ಇದ್ರಿಂದ ತುಂಬಾನೇ ಖುಷಿ ಪಟ್ರು.